ಕಷ್ಟದಲ್ಲಿದ್ದೀರಾ, ಬಹಳಷ್ಟು ಬೆಂದಿದ್ದೀರಾ, ನೊಂದಿದ್ದೀರಾ, ಮಾಟ ಮಂತ್ರ ಇಂಥ ದರಿದ್ರಗಳನ್ನೆಲ್ಲ ಪ್ರಹಾರದ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಋಣಾತ್ಮಕವಾಗಿರ್ತಕ್ಕಂತಹ ದೃಷ್ಟಿಗಳು, ಕೆಲಸಗಳಾಗೋದಿಲ್ಲ, ಅನಾರೋಗ್ಯ, ಹಣಕಾಸಿನ ಒಂದು ಪರಿಸ್ಥಿತಿ ಹೀನಾಮಾನವಾಗಿ ಹೋಗೋದು. ಒಂದು ಐದು ಶುಕ್ರವಾರ ಈ ಕಾರ್ಯವನ್ನು ಮಾಡಿ ಖಂಡಿತವಾಗಿ ಮನೆಯಲ್ಲಿರ್ತಕ್ಕಂಥ ಪೀಡನೆ, ಕಾಡಾಟ, ತೊಂದರೆ, ದುಃಖ, ಮಾಂತ್ರಿಕತೆ, ಕಷ್ಟ, ನಷ್ಟ ಇವೆಲ್ಲವೂ ಕೂಡ ತೊಲಗುತ್ತೆ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಎಲ್ಲಮ್ಮ ತಾಯಿ ಕಾಪಾಡ್ತಾಳೆ, ಕೈ ಹಿಡಿತಾಳೆ. ಕಷ್ಟದಲ್ಲಿದ್ದೀರಾ, ಬಹಳಷ್ಟು ಬೆಂದಿದ್ದೀರಾ, ನೊಂದಿದ್ದೀರಾ, ಆಗದೇ ಇರತಕ್ಕಂಥ ಜನಗಳು ನಿಮ್ಮ ಮೇಲೆ ಮಾಟ ಮಂತ್ರ ಇಂಥ ದರಿದ್ರಗಳನ್ನೆಲ್ಲ ಪ್ರಹಾರದ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಇವೆಲ್ಲವನ್ನ ತೊಲಗಿಸ್ಬೇಕನ್ನೋದು ನಿಮ್ಮ ಆಕಾಂಕ್ಷೆ ಆಗಿರುತ್ತೆ. ನೋಡಿ, ಮನುಷ್ಯ ಯಾವುದೋ ಹಂತದಲ್ಲಿ ಏನೋ ಒಂದು ಬೆಳವಣಿಗೆ ಅಥವಾ ಒಂದು ಹಂತಕ್ಕೆ ಹೋಗ್ತಾ ಇದ್ದಾನೆ ಅನ್ನುವಂಥ ಒಂದು ಹೊಟ್ಟೆ ಉರಿಗೆ ಆಗದೇ ಇರತಕ್ಕಂತಹ ಜನ, ಶತ್ರುಗಳಂತಹ ಜನ, ಹಿತಶತ್ರುಗಳಂತಹ ಜನ, ಅಥವಾ ಈ ಹೊಟ್ಟೆ ಕಿಚ್ಚಿಗೋಸ್ಕರನೇ ಮಾಟ ಮಂತ್ರ ಈ ತಂತ್ರಗಳನ್ನೆಲ್ಲ ಮಾಡಿ ಮಾಡಿ ಒಟ್ಟು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆನೇ ಸರ್ವನಾಶ ಮಾಡುವಂಥ ಒಂದು ಸ್ಥಿತಿಗೆ ತಲುಪಿರ್ತಾರೆ. ಇದರ ಒಂದು ಫಲವಾಗಿ ಹೇಗೆ ಇಲ್ಲಿ ನರಳಾಟ ಶುರು ಆಗುತ್ತಂದರೆ, ಈ ಮನೆಯಲ್ಲಿ ಎಲ್ಲ ರೀತಿ ಯೋಗ ಇದ್ದರೂ ಕೂಡ ತಿನ್ಲಿಕ್ಕೆ ಬಾಯಿ ಇರೋದಿಲ್ಲ ಜನಕ್ಕೆ. ಆಸ್ತಿ ಪಾಸ್ತಿ ಎಲ್ಲ ಇದ್ದರೂ ಕೂಡ ಅನುಭವಿಸ್ಲಿಕ್ಕಾಗೋದಿಲ್ಲ. ಯಾವುದಾದ್ರೂ ಒಂದು ರೀತಿಯಲ್ಲಿ ಕೇಸು, ಸಮಸ್ಯೆ, ವ್ಯಾಜ್ಯಗಳಲ್ಲಿ ಕಾಲಹರಣ ಮಾಡೋದು, ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ ಮಾಡಿಕೊಳ್ಳೋದು, ಅಥವಾ ಮಕ್ಕಳಲ್ಲಿ ಒಂದು ರೀತಿಯಲ್ಲಿ ವ್ಯತ್ಯಾಸಗಳು ಕಂಡುಬರೋದು, ಮಾನಸಿಕವಾಗಿ ಈ ಮನೆಯಲ್ಲಿ ಕಿರಿಕಿರಿ, ಉಪದ್ರವ, ಉಪಟಳ, ಕಲಹಗಳಂಥ ಘಟನೆಗಳು ಜರುಗೋದು, ಪದೇ ಪದೇ ಅನಾರೋಗ್ಯದಂಥ ಒಂದು ವ್ಯವಸ್ಥೆಯಲ್ಲಿ ಕಾಲಹರಣ ಮಾಡೋದು, ಮತ್ತು ಏನೋ ಒಂದು ರೀತಿಯಲ್ಲಿ ಆ ಮನೆಯಲ್ಲಿ ಅಗೋಚರವಾದಂಥ ಒಂದು ಕ್ರಿಯೆಗಳು ನಡೀತಾ ಇರೋ ಅನ್ನೋ ರೀತಿಯಲ್ಲಿ ಭಾಸ ಆಗ್ತಕ್ಕಂಥದ್ದು. ಅಂದರೆ ಕೆಟ್ಟದ್ದೇ ಋಣಾತ್ಮಕವಾಗಿರ್ತಕ್ಕಂಥ ದೃಷ್ಟಿಗಳು, ಕೆಲಸಗಳಾಗೋದಿಲ್ಲ, ಅನಾರೋಗ್ಯ, ಪೀಡೆ ಪೀಡನೆ, ಮಾನಸಿಕವಾಗಿ ನೋವು, ತೊಂದರೆ, ಹಣಕಾಸಿನ ಒಂದು ಪರಿಸ್ಥಿತಿ ಹೀನಾಮಾನವಾಗಿ ಹೋಗೋದು, ಬಂಧುಗಳು ಕೂಡ ಶತ್ರುಗಳಾಗೋದು, ಮಿತ್ರರು ಕೂಡ ನಿಮ್ಮಿಂದ ದೂರ ಸರಿಯುವಂಥದ್ದು, ಅಥವಾ ಯಾವುದೋ ಒಂದು ವ್ಯವಹಾರ ನಡೆಸ್ತಾ ಇರ್ತೀರ, ಆ ವ್ಯವಹಾರ ಇದ್ದಕ್ಕಿದ್ದಂಗೆ ಹಳ್ಳ ಹಚ್ಬೋದು, ಅಲ್ಲಿ ನಿಮಗೆ ನಷ್ಟಗಳುಂಟಾಗ್ಬೋದು, ನಂಬಿಕೆ ಇಟ್ಟಂಥ ಜನಗಳು ದ್ರೋಹ ಎಸಿಬೋದು, ಅಥವಾ ನೀವು ನಂಬಿಕೆ ಉಳಿಸ್ಕೊಳ್ಳುವಲ್ಲಿ ವಿಫಲ ಆಗ್ಬೋದು, ನಿಮ್ಮ ಸ್ಥಿತಿ ಕಳಪೆಗಳಾಗ್ಬೋದು. ಇಂತಹ ಬಹಳಷ್ಟು ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಮುಖ್ಯವಾಗಿ ಮನೆಯಲ್ಲಿ ಕೂಡು ಕುಟುಂಬದ ವ್ಯವಸ್ಥೆಯಲ್ಲಿ ಏನೋ ಒಂದು ರೀತಿಯಲ್ಲಿ ಕುತ್ಕೊಂಡು ಊಟ ಮಾಡಬೇಕು ಅಂದ್ರೂ ಕೂಡ ಆ ಜಾಗದಲ್ಲಿ ಊಟ ಮಾಡ್ಲಿಕ್ಕೆ ಮನಸ್ಸು ಬರೋದಿಲ್ಲ, ಅಥವಾ ಅಂಥ ಸ್ಥಳದಲ್ಲೇ ಜಗಳ ಕದನಗಳಂಥದ್ದು ಶುರು ಆಗುತ್ತೆ. ಯಾವುದೋ ಒಂದು ವಿಷಯ ಹಳೇದು ಯಾವುದೋ ಒಂದು ತೆಗೆದು ಆ ಒಂದು ಸ್ಥಿತಿ ಸಮಸ್ಯೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ದಿನೇಕವಾಗಿ ಹೇಗಾಗುತ್ತಂದರೆ ವ್ಯಕ್ತಿಗತವಾಗಿ ಸ್ಥಿತಿ ಗತಿಗಳು ಬಹಳಷ್ಟು ವಿಕೋಪಕ್ಕೆ ಹೋಗ್ತಾನೆ ಇರುತ್ತೆ. ನೀವು ಕೂಡ ನೀವಾಗಿರೋದಿಲ್ಲ, ನಿಮ್ಮ ಮತಿ ಚಂಚಲ ಸ್ಥಿತಿಯಲ್ಲಿ ತಲುಪಿರುತ್ತೆ. ಎಲ್ಲಾದರೂ ಹೋಗಿ ದೇವ್ರ ಪೂಜೆ ಮಾಡಿಸ್ಬೇಕು ಮಾಡಬೇಕು ಅಂದ್ರೂ ಕೂಡ ಮನಸ್ಸು ಬರೋದಿಲ್ಲ, ಬರೀ ಅಂದ್ಕೊಳ್ತಾ ಇರ್ತೀರ, ಆದ್ರೆ ಮುಂದಕ್ಕೆ ಕಾಲು ಹೋಗೋದಿಲ್ಲ. ಮನೆ ದೇವ್ರಿಗೂ ಕೂಡ ನಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, ಮನೆ ವಾತಾವರಣ ಒಂದು ರೀತಿಯಲ್ಲಾಗಿರುತ್ತೆ. ಏನಕ್ಕೆ ಇವೆಲ್ಲ? ಮಾಂತ್ರಿಕವಾದಂತಹ ಛಾಯೆ ನೆರಳು ಅಥವಾ ಮಾಡಿಸಿದ್ರೆ ಆಗದೇ ಇರೋಂಥ ಜನಗಳು ಏನಾದ್ರು ಮಾಡಿ ಹಾಕಿದರೆ ಈ ಸಮಸ್ಯೆಗಳು ಉಂಟಾಗುತ್ತೆ. ನಾವು ಯಾರಿಗೂ ಏನೂ ದ್ರೋಹ ಮಾಡಿಲ್ಲ, ನಮ್ಗೆ ಯಾಕಿಂಥ ಸ್ಥಿತಿ ಯಾಕೆ ಮಾಡ್ಬೋದು? ನೋಡಿ, ಹೊಟ್ಟೆ ಕಿಚ್ಚು ಮನುಷ್ಯ ಈಗಿನ ದಿನಮಾನಗಳಲ್ಲಿ ಒಂದು ರೀತಿಯಲ್ಲಿ ಅವನ ಭಾವನೆಗಳು ಬೇರೆ ಆಗ್ತಾ ಇರುತ್ತೆ. ಮುಂದಕ್ಕೆ ಬರಬಾರ್ದು, ಹೇಗಾದರೂ ಮಾಡಿ ಆ ವ್ಯಕ್ತಿನ ತಗ್ಗಿಸ್ಬೇಕು, ಬಗ್ಗಿಸ್ಬೇಕು, ಯಾವುದಾದ್ರೂ ಒಂದು ಹಂತದಲ್ಲಿ ಅವನಿಗೆ ನರಳಾಟ ಕೊಡಬೇಕು ಎಂಬತಕ್ಕಂಥ ಷಡ್ಯಂತ್ರ ಕುತಂತ್ರಿಗಳು ಬಹಳಷ್ಟಿರ್ತಾರೆ. ಕೆಲವೊಮ್ಮೆ ಈ ನೆರೆಹೊರೆಯವರಲ್ಲೇ ಇಂಥ ಸ್ಥಿತಿಗಳು ಬರುವಂಥ ಸಾಧ್ಯತೆಗಳಿರ್ತವೆ. ಹೀಗೆ ಮಾಂತ್ರಿಕವಾದಂಥ ಒಂದು ವಿಶೇಷ ಸ್ಥಿತಿಯಿಂದ ನಿಮ್ಮ ಜೀವನ ಅನ್ನೋದು ಬಹಳಷ್ಟು ಬರಡಾಗ್ತಾ ಇರುತ್ತೆ. ಯಾರ ಮುಂದೆನೂ ಕೂಡ ಹೇಳ್ಕೊಳ್ಳಿಕ್ಕಾಗಲ್ಲ. ಎಷ್ಟೇ ಪ್ರಯತ್ನಶೀಲತೆ ಇದ್ದರೂ ಕೂಡ ಆ ನಿಮ್ಮ ಒಂದು ಕಳಪೆ ಸ್ಥಿತಿಯಿಂದ ಹೊರಗಡೆ ಬರಲಿಕ್ಕೆ ನೀವು ಸಾಧ್ಯ ಆಗೋದಿಲ್ಲ. ಬೇಕಂತಲೇ ಇಲ್ಲದೆ ಇರುವಂತಹ ಒಂದು ಉಸಾಬರಿ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ತಾ ಇರ್ತೀರ. ಮಕ್ಕಳು ಚೆನ್ನಾಗಿ ಓದಿರ್ತಾರೆ, ಕೆಲಸ ಇರೋದಿಲ್ಲ. ಮಗ್ ಮಗ ಇದ್ದಕ್ಕಿದ್ದಂಗೆ ಒಂದು ರೀತಿಯ ದುಶ್ಚಟಗಳಿಗೆ ಹೋಗ್ಬಿಡ್ತಾನೆ, ಗಂಡ ಮಾತುಗಳೆಲ್ಲ, ಹೆಂಡತಿ ಸರಿ ಇಲ್ಲ, ಈ ಎಲ್ಲ ಪರಿಸ್ಥಿತಿಗಳು ವಿಕೋಪಕ್ಕೆ ಹೋಗ್ತಾ ಇರುತ್ತೆ. ವ್ಯಾಜ್ಯಗಳು ನೋಡಿ ಹಾಗೆ, ಈ ಜಮೀನು ಜಾಗ ಏನೋ ತೊಗೊಂಡಿರ್ತೀವಿ, ಇದ್ದಕ್ಕಿದ್ದಂಗೆ ಅಲ್ಲೇನೋ ಒಂದು ಸಮಸ್ಯೆ. ಚೆನ್ನಾಗೊಂದು ಯಾರೋ ಒಬ್ರು ಬಂದಿದ್ರು, ಒಳ್ಳೆ ಮನೆ ಕಟ್ಟಿದ್ದ, ಸ್ಥಿತಿವಂತರು ಇರೋರೆ. ಆ ಮನೆ ಕಟ್ಟಿದ್ ನೋಡಿ ಏನೋ ಒಂದು ರೀತಿಯಲ್ಲಿ ಹೊಟ್ಟೆವ್ರಿ ಅವ್ರಿಗೆ, ಜನಕ್ಕೆ ಏನು ಮಾಡಿದ್ರು ಏನೋ ಗೊತ್ತಿಲ್ಲ. ಆ ಇರೋವಂಥ ಮನೆನೇ ಮಾರ್ಕೊಂಡು ಹೋಗ್ಬೇಕು, ಆ ಮನೆ ಮಾರಿದ್ರೆ ಸಾಲ ತೀರಬಾರ್ದು. ಹೀಗೆ ಒಂದು ಒಳ್ಳೆ ಉದ್ಯೋಗ, ಒಳ್ಳೆ ವ್ಯವಹಾರ ಮಾಡಿಕೊಂಡು ವ್ಯವಹಾರಿಕವಾಗಿ ಮುಂದೆ ಬರ್ ಬರ್ತಾ ನಾಲ್ಕು ಕಾಸು ಮಾಡೋಷ್ಟು, ನಾಲ್ಕು ಜನಕ್ಕೆ ಕೊಡೋಷ್ಟು ಶಕ್ತಿ ಇರ್ತಕ್ಕಂಥವ್ರು ಏನೂ ಇಲ್ಲದಿರುವಂಥ ಸ್ಥಿತಿಗೆ ಬಂದು ಬಂದು ಬೀಳ್ಬೇಕಾ? ಎಲ್ಲ ಕಳೆದು ಹೋದ್ಮೇಲೆ ಜ್ಞಾನೋದಯ ಆಗಿದೆ. ಹಾಗೆ ಈ ಸಮಸ್ಯೆ ಇದ್ದಾಗಲೇ ಆ ಸಮಸ್ಯೆಗಳನ್ನು ಸರಿಪಡಿಸುವಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಕಳ್ಕೊಂಡು ಹೋದ್ಮೇಲೆ ಮತ್ತೆ ಅದನ್ನು ವಾಪಸ್ ಪಡಿತೀವಿ ಅನ್ನೋದು ಬಹಳ ಕಷ್ಟ, ಪಡಿಬೋದು, ಬಹಳ ಕಷ್ಟ ಇರುತ್ತೆ. ಹಾಗಾಗಿ ಯೋಚನಾಶೀಲತೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ದೈವದಲ್ಲಿ, ಭಗವಂತನಲ್ಲಿ, ಪೂಜೆಗಳಲ್ಲಿ, ಭಕ್ತಿಯಲ್ಲಿ ನಂಬಿಕೆ ಇಟ್ಟು ಮುಂದೆ ಹೋಗಬೇಕು. ಇದರಿಂದ ನಿಮ್ಗೇನೋ ಆಗುತ್ತೆ ಅನ್ನೋದಲ್ಲ, ಆ ಒಂದು ಸ್ಥಿತಿಗಳಿಂದ ನಿಮ್ಮ ಮನಸ್ಥಿತಿ ಅನ್ನೋದು ಸರಿ ಹೋಗ್ಬೋದು. ನಿಮ್ಮ ಮನಸ್ಥಿತಿ ಸರಿ ಹೋದರೆ ಅದು ಬೆಟ್ಟ ಇದ್ದರೂ ಆರಾಮಾಗಿ ಹತ್ಬೋದು ನೀವು. ಮನಸ್ಸೇ ಇಲ್ಲ, ಮನಸ್ಥಿತಿನೇ ಇಲ್ಲ, ಏನು ಮಾಡಲಿಕ್ಕೂ ಕೂಡ ಮುಂದಕ್ಕೆ ಹೋಗೋದಿಲ್ಲ. ಇರೋವಂಥ ಸ್ಥಿತಿಯಲ್ಲೇ ಕಾಲಹರಣ ಮಾಡಬೇಕಾದಂಥ ಸಂಭವಗಳು ಹೆಚ್ಚಾಗಿ ಬರುತ್ತೆ. ಹೀಗೆ ನೀವು ಇಂಥ ಮಾಂತ್ರಿಕ ಸ್ಥಿತಿ ಯಾರಾದರೂ ನಿಮ್ಮ ಮನೆಗೆ ಮಾಟ ಮಾಡಿಸಿದ್ರೆ, ಮಾಡಿಸಿದರೆ ಎಂಬತಕ್ಕಂಥ ಒಂದು ಭಾವನೆ ನಿಮ್ಮಲ್ಲಿ ಬಂದಿದ್ದರೆ, ಅದು ಸತ್ಯವಾಗಿದ್ದರೆ, ಸುಖ ಸುಮ್ಮನೆ ಯಾವುದಕ್ಕೋ ನೀವು ಗುರಿ ಮಾಡ್ಕೊಂಡು ಹೇಳೋದಲ್ಲ, ವಿಚಾರಗಳಿದ್ದರೆ, ಇಲ್ಲದೇ ಇದ್ರೂ ಪರವಾಗಿಲ್ಲ, ನೀವು ಆ ತಾಯಿ ರೇಣುಕಾ ಎಲ್ಲಮ್ಮ ಆ ದೇವಿಯನ್ನು ಸ್ತುತಿಸುವಂಥ ಒಂದು ಪರಿಹಾರವನ್ನು ಮಾಡಿ. ಖಂಡಿತ ಆ ತಾಯಿ ಕರುಣೆಯಿಂದ ನಿಮ್ಮ ಜೀವನದಲ್ಲಿ ಬಂದಿರತಕ್ಕಂಥ ವಿಪತ್ತು, ಆಪತ್ತು, ತೊಂದರೆ, ಸಂಕಷ್ಟ ಎಲ್ಲವೂ ಕೂಡ ಮಾಯ ಆಗುತ್ತೆ. ಅಷ್ಟೊಂದು ಚೈತನ್ಯದಾಯಕವಾಗಿರ್ತಕ್ಕಂಥ ಶಕ್ತಿ ಮಾತೆ ಆಕೆ. ನೋಡಿ, ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬನ್ನಿ. ಆ ಹುತ್ತದ ಮಣ್ಣನ್ನು ಕಟ್ಟೆ ಸ್ವರೂಪವಾಗಿ ಮಾಡಿ, ಅದನ್ನು ಸ್ವಲ್ಪ ತಟ್ಟಿ ಒಂದು ದೇವರನ್ನು ಕೂರಿಸೋ ರೀತಿಯಲ್ಲಿ ಕಟ್ಟೆ ಸ್ವರೂಪ ಮಾಡಿ. ಅದರ ಮುಂದೆ ನಿಮಗೆ ಸಿಗುತ್ತೆ ರೇಣುಕಾ ಎಲ್ಲಮ್ಮ ದೇವಿ ಫೋಟೋ ಸಿಗುತ್ತೆ, ಆ ಚಿತ್ರಪಟನ ಕೂಡ ಇಡಿ. ಜೊತೆಗೆ ಏನಂತಂದರೆ ಒಂದು ತಾಮ್ರದ ಚಂಬನಲ್ಲೋ ಬಿಂದಿಗೆಯಲ್ಲೋ ಕಳಶ ಸ್ಥಾಪನೆ ಮಾಡಿ. ಹಾಗೆ ಭಂಡಾರವನ್ನು ಸಂಪೂರ್ಣವಾಗಿ ಲೇಪಿಸಿ, ಭಂಡಾರವನ್ನು ಹಚ್ಚಿ ಆ ಚಿತ್ರಪಟಕ್ಕೂ ಆ ಕಳಶಕ್ಕೂ ಎಲ್ಲ ರೀತಿಯಲ್ಲಿ, ಕಳಶ ಗೊತ್ತೇ ಇದೆ ನಿಮಗೆ, ಭಂಡಾರವನ್ನು ಹಾಕಿ, ಅರಿಶಿನವನ್ನು ಹಾಕಿ, ಕುಂಕುಮವನ್ನು ಹಾಕಿ, ಹಾಗೆ ಆ ತಾಯಿ ಮುಂದೆ ಹಸಿರು ಬಳೆಯನ್ನಿಟ್ಟು, ಹಸಿರು ಬಳೆ, ಹಾಗೆ ಈ ಬೇವಿನ ಎಲೆಗಳನ್ನು ಏರಿಸಿಬಿಟ್ಟು ಬೆಲ್ಲದ ದೀಪವನ್ನು ಬೆಳಗಿಸಿ. ಇದು ಶುಕ್ರವಾರದ ದಿನ ಬೆಳಗಿನ ಜಾವ ಈ ಒಂದು ಪೂಜೆ ಮಾಡಿ. ಒಂದು ಐದು ಶುಕ್ರವಾರ ಈ ಕಾರ್ಯವನ್ನು ಮಾಡಿಕೊಂಡು ಖಂಡಿತವಾಗಿ ಮನೆಯಲ್ಲಿರ್ತಕ್ಕಂಥ ಪೀಡನೆ, ಕಾಡಾಟ, ತೊಂದರೆ, ದುಃಖ, ಮಾಂತ್ರಿಕತೆ, ಕಷ್ಟ, ನಷ್ಟ ಇವೆಲ್ಲವೂ ಕೂಡ ತೊಲಗುತ್ತೆ. ಯಾರಾದರೂ ಉದ್ದೇಶಪೂರ್ವಕವಾಗಿ ಏನಾದರೂ ಕ್ರಿಯೆಗಳು ಮಾಡಿದರೂ ಕೂಡ ಆ ಮನೆಯಲ್ಲಿ ಅದು ಶಾಶ್ವತವಾಗಿ ನೆಲೆ ಆಗಲ್ಲ. ಆ ತಾಯಿಯ ಕೃಪೆ ಕಟಾಕ್ಷದಿಂದ ಅದು ಆಗಲೇ ನೆಲಸಮ ಆಗುತ್ತೆ, ಅಂದರೆ ತೊಲಗುತ್ತೆ ಪೀಡೆ ಎಲ್ಲ. ಹಾಗಾಗಿ ಆ ದೇವಿ ಎಲ್ಲಮ್ಮ ತಾಯಿಯ ಒಂದು ಪೂಜಾ ಶಕ್ತಿ ಅನುಷ್ಠಾನಗಳನ್ನು ಒಂದು ಐದು ಶುಕ್ರವಾರ ಮಾಡಿ, ಖಂಡಿತ ಇದರಿಂದ ವಿಮೋಚನೆ ಆಗುತ್ತೆ. ಸಾವಿರಾರು ರೀತಿಯಲ್ಲಿ ಸಾವಿರ ಪರಿಹಾರಗಳನ್ನು ಮಾಡಿರ್ಬೋದು. ದೇವಿಯನ್ನು ನಂಬಿ ಮುಂದಕ್ಕೆ ಹೋಗಿ, ಖಂಡಿತವಾಗಿ ಆಕೆ ಕೈ ಹಿಡಿದು ನಡೆಸ್ತಾಳೆ, ಕಾಪಾಡ್ತಾಳೆ. ಈ ಒಂದು ವಿಚಾರಬದ್ಧವಾಗಿರ್ತಕ್ಕಂಥ ಒಂದು ಸ್ಥಿತಿನ ನೀವು ನಡೆಸಿದ್ದೇ ಆಯ್ತಂದರೆ ಖಂಡಿತವಾಗಿ ನೀವು ಏನೇ ಸಮಸ್ಯೆ ಇದ್ದರೂ ಅದರಿಂದ ಹೊರಗಡೆ ಬರ್ತೀರ. ಭಕ್ತಿಯಿಂದ ಬೇಡ್ಕೊಳ್ಳಿ, ಕೆಟ್ಟದ್ದು ಕಳೆಯುತ್ತೆ, ಶುಭ ಫಲಿಸುತ್ತೆ. ಇದು ಖಚಿತವಾದಂಥ ಮಾತು. ಮಾಡಿ ತದನಂತರವಾಗಿ ನೀವೇ ನನಗೆ ಹೇಳಿರ್ತೀರ, ಇದರಿಂದ ನನಗೆ ಶುಭ ಆಯಿತು ಅಂಥೇಳಿ. ಹಾಗಾಗಿ ಈ ಒಂದು ಪರಿಹಾರವನ್ನು ಆ ತಾಯಿ ಕೃಪೆಯಿಂದ ತಾವು ಮಾಡಿ ಖಂಡಿತವಾಗಿ ವೇಗವಾಗಿ ತಾವು ಮತ್ತೆ ಸರಿ ಹೋಗ್ತೀರ, ಸರಿ ಆಗೇ ಆಗ್ತೀರ. ಇದು ನನ್ನ ನಂಬಿಕೆಯ ಮಾತು. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಶುಭವಾಗಲಿ, ನಮಸ್ಕಾರ.